ಹದಿಹರೆಯದ ಹುಚ್ಚು ಪ್ರೀತಿಯ ಮಾಯೆ ಯುವಜನತೆಯ ಬದುಕನ್ನ ಹೇಗೆ ಬಲಿ ಪಡೆಯುತ್ತದೆ ಎನ್ನುವುದಕ್ಕೆ ಮತ್ತೊಂದು ಉದಾಹರಣೆ dakshina kannada ಜಿಲ್ಲೆಯ Kadaba ತಾಲೂಕಿನ ಸರಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೆದಿದೆ. ಇಂದು ನಡೆಯಬೇಕಿದ್ದ ದ್ವಿತೀಯ ಪಿಯುಸಿ ಗಣಿತ ಪರೀಕ್ಷೆಗೆ ತಯಾರಾಗಿ ಇನ್ನೇನು ಕೊನೆಯ ಹಂತದ ಓದುವಿಕೆಯಲ್ಲಿ ಮಗ್ನರಾಗಿದ್ದ ಮೂವರು ವಿದ್ಯಾರ್ಥಿನಿಯರ ಮೇಲೆ ಏಕಾಏಕಿ ಆ್ಯಸಿಡ್ ದಾಳಿ ನಡೆದಿದೆ. ಕಣ್ಮುಚ್ಚಿ ತೆರೆಯುವುದರ ಒಳಗೆ ನಡೆದು ಹೋದ ಘಟನೆಯಿಂದ ಪರೀಕ್ಷೆಗಾಗಿ ಕಾಲೇಜಿನ ಪ್ರವೇಶ ದ್ವಾರದ ಬಳಿ ನಿಂತು ಇನ್ನೇನು ಪರೀಕ್ಷಾ ಕೇಂದ್ರದೊಳಗೆ ಹೋಗಬೇಕು ಎಂದು ಕಾಯ್ತಾ ಇದ್ದ ವಿದ್ಯಾರ್ಥಿ ವೃಂದ ಬೆಚ್ಚಿ ಹೋಗಿದೆ. ಇಲ್ಲಿ ಆ್ಯಸಿಡ್ ದಾಳಿಗೆ ತುತ್ತಾಗಿರುವುದು Kadaba ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ದ್ವಿತೀಯ ಪಿಯುಸಿಯಲ್ಲಿ ವ್ಯಾಸಂಗ ಮಾಡ್ತಾ ಇರುವ, ಪ್ರಸ್ತುತ Kadaba ಸಮೀಪದ ಇಸ್ಲಾಂಪಾಡಿಯಲ್ಲಿ ನೆಲೆಸಿರುವ ಕೊಚ್ಚಿ ಕ್ರಿಶ್ಚಿಯನ್ ಕುಟುಂಬದ ವಿದ್ಯಾರ್ಥಿನಿ. ಈಕೆಯ ಮೇಲೆ ಆ್ಯಸಿಡ್ ಎರಚಿರುವ ದುರುಳ ಕೇರಳದ ಮಲಪ್ಪುರಂ ಜಿಲ್ಲೆಯ ನಿಲಂಬೂರು ತಾಲೂಕಿನ ಎಂಬಿಎ ವಿದ್ಯಾರ್ಥಿ 23 ವರ್ಷದ ಆಬಿನ್ ಎಂಬಾತ. ಈತ ಎರಚಿದ ಆ್ಯಸಿಡ್ ವಿದ್ಯಾರ್ಥಿನಿಯ ಜೊತೆಗಿದ್ದ ಇನ್ನಿಬ್ಬರು ವಿದ್ಯಾರ್ಥಿನಿಯರ ಮೇಲೂ ಬಿದ್ದಿದೆ. ಇದರಿಂದಾಗಿ ಮೂವರು ವಿದ್ಯಾರ್ಥಿನಿಯರು ಆ್ಯಸಿಡ್ ದಾಳಿಗೆ ತುತ್ತಾಗಿದ್ದು, ಅವರನ್ನ ಕೂಡಲೇ ಕಾಲೇಜಿನ ಪ್ರಾಂಶುಪಾಲರು, ಉಪನ್ಯಾಸಕರು ಸೇರಿ Kadabada ಆಸ್ಪತ್ರೆಗೆ ದಾಖಲಿಸಿದ್ದಾರೆ. ಅಲ್ಲಿ ಪ್ರಥಮ ಚಿಕಿತ್ಸೆ ನೀಡಿದ ಬಳಿಕ ಹೆಚ್ಚಿನ ಚಿಕಿತ್ಸೆಗಾಗಿ ಮಂಗಳೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಕೃತ್ಯ ಎಸಗಿದ ಯುವಕನನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ.
Kadaba ಸರ್ಕಾರಿ ಜೂನಿಯರ್ ಕಾಲೇಜಲ್ಲಿ ನಡೆದಂಥ ಒಂದು ಆ್ಯಸಿಡ್ ದಾಳಿ ಇದು ಬಹಳ ಒಂದು ಖಂಡನೀಯ ವಿಷಯ. ಮಕ್ಕಳು ಅಮಾನತೆ, ಮನುಷ್ಯತ್ವ ಇಲ್ಲದಂಥ ಒಂದು ವ್ಯವಸ್ಥೆಗಳನ್ನು ಮಾಡಿದ್ದೇವೆ. ನಾವು ಊರವರು ಇದಕ್ಕೆ ಖಂಡಿಸ್ತೇವೆ. ಇದೇ ರೀತಿ ತಕ್ಕ ಶಿಕ್ಷೆ, ಯಾರು ತಪ್ಪುದಾರರಿದ್ದಾರೋ ಅವರಿಗೆ ತಕ್ಕ ಶಿಕ್ಷೆ ಕೊಡಿಸಬೇಕಾಗಿ ಈ ಮೂಲಕ ಕೇಳಿ.
ಅಂದಹಾಗೆ ಈ ಘಟನೆಗೆ ಪ್ರಾಥಮಿಕವಾದ ಕಾರಣ ಪ್ರೇಮ ಪ್ರಕರಣ ಎಂದು ತಿಳಿದು ಬಂದಿದೆ. ಇಲ್ಲಿ ಪ್ರಮುಖವಾಗಿ ಆ್ಯಸಿಡ್ ದಾಳಿಗೆ ತುತ್ತಾದ ವಿದ್ಯಾರ್ಥಿನಿಯನ್ನ ಈಗ ಆಕೆಯ ಮೇಲೆ ಆ್ಯಸಿಡ್ ಎರಚಿರುವ ಆಕೆಯ ದೂರದ ಸಂಬಂಧಿಯೂ ಆಗಿರುವ ಆಬಿನ್ ಎಂಬಾತ ಕಳೆದ 2 ವರ್ಷಗಳಿಂದ ಪ್ರೀತಿಸ್ತಾ ಇದ್ದ.
ವಿದ್ಯಾರ್ಥಿನಿಯ ತಾಯಿ ಕೂಡ ಕೇರಳ ಮೂಲದವರೇ ಆಗಿದ್ದು, ವಿದ್ಯಾರ್ಥಿನಿಯ ಸಂಬಂಧಿಕರ ಮೂಲಕ ಆಬಿನ್ಗೆ ಈಕೆಯ ಪರಿಚಯ ಆಗಿತ್ತು. ಇಬ್ಬರೂ ಕಳೆದ 2 ವರ್ಷಗಳಿಂದ ಪ್ರೀತಿಸ್ತಾ ಇದ್ದರು ಎನ್ನಲಾಗಿದ್ದು, ಪರಸ್ಪರ ಮೆಸೇಜ್ ಮಾಡಿಕೊಳ್ತಾ ಇದ್ರು ಎನ್ನಲಾಗಿದೆ. ಇದೀಗ ವಿದ್ಯಾರ್ಥಿನಿ ಪ್ರೀತಿಗೆ ನಿರಾಕರಿಸಿದ್ದು, ಇದೇ ದ್ವೇಷದಿಂದ ಆಬಿನ್ ಈ ಕೃತ್ಯ ಎಸಗಿದ್ದಾನೆ ಎಂದು ಪೊಲೀಸರು ತಿಳಿಸಿದ್ದಾರೆ.
ಇವತ್ತು ಸುಮಾರು 9:55ಕ್ಕೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು Kadabaದಲ್ಲಿ ಒಂದು ಹುಡುಗಿಗೆ, ಸೈನ್ಸ್ನಲ್ಲಿ ಓದೋ ಹುಡುಗಿಗೆ ಅಬಿನ್ ಅನ್ನೋನು, ಅವನು ಕೇರಳ, ಮೂಲತಃ ಕೇರಳ, ಮಲ್ಲಾಪುರಂ ಡಿಸ್ಟ್ರಿಕ್ಟ್. ಇವನು ಆ್ಯಸಿಡ್ ಹಾಕಿದ್ದಾನೆ ಅವಳಿಗೆ. ಅದ್ರ ಜೊತೆಗೆ ಅಕ್ಕಪಕ್ಕದಲ್ಲಿದ್ದ ಇನ್ನಿಬ್ಬರು ಹುಡುಗಿಗೂ ಕೂಡ ಇದು ಬಿದ್ದಿದೆ. ಆ ಅಕ್ಕಪಕ್ಕದ ಇರೋ ಹುಡುಗಿರಿಗೆ ಮೈನರ್ ಇಂಜುರೀಸ್ ಆಗಿದೆ, ಬಟ್ ಇವಳಿಗೆ ಫೇಸ್ ಮೇಲೆ ಎಲ್ಲ ಕೂಡ ಇಂಜುರೀಸ್ ಆಗಿದೆ. Already she has been shifted, she is out of danger. ಇವನು ಆಲ್ರೆಡಿ ಸೆಕ್ಯೂರ್ ಆಗಿದ್ದಾನೆ. ಇವನು ಮೂಲತಃ ಕೇರಳದವನು. ಇಬ್ಬರೂ ಕೂಡ ಒಂದೇ ಕೋಮಿನವರಾಗಿದ್ದಾರೆ.
ಯುವತಿ ತನ್ನನ್ನ ನಿರಾಕರಣೆ ಮಾಡಿದ ಹಿನ್ನೆಲೆಯಲ್ಲಿ ದ್ವೇಷದಿಂದ ಕುದೀತಾ ಇದ್ದ ಯುವಕ ಆಬಿನ್ ಈಕೆಯ ಮೇಲೆ ಸೇಡು ತೀರಿಸಿಕೊಳ್ಳಲು ಕಾಯ್ತಾ ಇದ್ದ. ಅದಕ್ಕಾಗಿ ಇಂದು ವಿದ್ಯಾರ್ಥಿನಿಯ ಕಾಲೇಜಿನ ಬಳಿಗೆ ಬಂದಿದ್ದ. Kadabada ಸರ್ಕಾರಿ ಪದವಿ ಪೂರ್ವ ಕಾಲೇಜು ದ್ವಿತೀಯ ಪಿಯುಸಿ ಪರೀಕ್ಷಾ ಕೇಂದ್ರವೂ ಆಗಿದ್ದು, ಬೆಳಗ್ಗೆ ಕಾಲೇಜಿಗೆ ಬೇರೆ ಬೇರೆ ಕಾಲೇಜುಗಳಿಂದ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯುವುದಕ್ಕಾಗಿ ಬಂದಿದ್ರು. ಇನ್ನು ನಿನ್ನೆ ರಾತ್ರಿಯೇ Kadabaಕ್ಕೆ ಬಂದಿದ್ದ ಆಬಿನ್ ಬೆಳಗ್ಗೆ ಕಾಲೇಜು ಬಳಿಗೆ ಕಾಲೇಜಿನ ಸಮವಸ್ತ್ರದಲ್ಲೇ ಬಂದು ಕಾದು ಕುಳಿತಿದ್ದ. ಸುಮಾರು 9:55 ವೇಳೆಗೆ ಅತ್ತ ಪ್ರಾಂಶುಪಾಲರು ಉಪನ್ಯಾಸಕ ವರ್ಗ ಪ್ರಶ್ನೆ ಪತ್ರಿಕೆಯನ್ನ ತೆರೆದು ಕೊಠಡಿವಾರು ವಿಂಗಡಿಸುವ ಕೆಲಸವನ್ನ ಮಾಡ್ತಾ ಇದ್ರೆ, ಇತ್ತ ಆಬಿನ್ ಕಾಲೇಜು ಪ್ರವೇಶ ದ್ವಾರದ ಬಳಿ ಕೊನೆಯ ಕ್ಷಣದ ಓದಿನಲ್ಲಿ ಮಗ್ನಳಾಗಿದ್ದ ವಿದ್ಯಾರ್ಥಿನಿಯ ಮೇಲೆ ಆ್ಯಸಿಡ್ ಎರಚಿ ಅಲ್ಲಿಂದ ಓಡಿ ಹೋಗಿದ್ದಾನೆ. ಈ ವೇಳೆ ಆಕೆಯ ಜೊತೆಯಲ್ಲೇ ಇದ್ದ ಮತ್ತಿಬ್ಬರು ವಿದ್ಯಾರ್ಥಿನಿಯರ ಮೇಲೂ ಕೂಡ ಆ್ಯಸಿಡ್ ಬಿದ್ದಿದೆ. ಕೂಡಲೇ ಅವರನ್ನ ಆಸ್ಪತ್ರೆಗೆ ದಾಖಲಿಸುವ ಕೆಲಸ ಮಾಡಲಾಗಿದೆ.
ಇವನು ಬೇಸಿಕ್ಲಿ ಮಲ್ಲಾಪುರಂದವನು, MBA ಓದ್ತಾ ಇದ್ದಾನೆ, 23 ವರ್ಷ. ಆ್ಯಂಡ್ ಈ ಹುಡುಗಿ ಬೇಸಿಕ್ ಆಗಿ ಅಲ್ಲಿ ತಾಯಿ ಮನೆ, ಇವನ ಮನೆಯಿಂದ ಒಂದು 8 ಕಿಲೋಮೀಟರ್ ದೂರದಲ್ಲಿ ತಾಯಿ ಮನೆ ಇದೆ, ಅಲ್ಲೇ ಮಲ್ಲಾಪುರಂದಲ್ಲಿ. ಅಲ್ಲಿ ಬರ್ತಿದ್ದಾಗಿಂದ ಪರಿಚಯ. ಆ್ಯಕ್ಚುಲಿ ಈ ಹುಡುಗಿದು ಕಸಿನ್ಸ್ ಅವನಿಗೆ ಅವನ ಸ್ಕೂಲ್ನಲ್ಲಿ, ಅವನು ಓದೋ ಕಾಲೇಜ್ನಲ್ಲಿ ಓದ್ತಾ ಇದ್ದಾರೆ. ಸೊ ಹಾಗೆ ಪರಿಚಯ ಆಗಿ ಇವಳ ಜೊತೆ ಪಾಸ್ಟ್ 2 ಇಯರ್ಸಿಂದ ಮೆಸೇಜ್ ಮಾಡಿಕೊಂಡು ಪರಿಚಯ ಇಟ್ಕೊಂಡಿದ್ದ. ಈಗೇನೋ ಹುಡುಗಿ ರಿಜೆಕ್ಟ್ ಮಾಡಿದಾಳೆ ಅಂತ ಹೇಳಿ ಕೋಪಕ್ಕೆ ಬಂದು ಇವತ್ತು ಹಾಕಿರೋದು ಮೇಲ್ನೋಟಕ್ಕೆ ನಮ್ಮ ಮೇಲೆ ನೋಟ ತನಿಖೆ ಮಾಡಿರೋದ್ರಲ್ಲಿ ಗೊತ್ತಾಗ್ತಾ ಇದೆ. ಸೊ ಆಲ್ರೆಡಿ ಫಾರೆನ್ಸಿಕ್ ಟೀಮ್ನವರೆಲ್ಲ ಕೂಡ ಇಲ್ಲಿ ಬಂದಿದ್ದಾರೆ. ಅವರು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಿದ್ವಿ.
ಒಂದೆಡೆಯಿಂದ ವಿದ್ಯಾರ್ಥಿನಿಯರ ಬೊಬ್ಬೆ, ಇನ್ನೊಂದೆಡೆ ವಿದ್ಯಾರ್ಥಿ ಓಡಿ ಹೋಗ್ತಾ ಇರೋದನ್ನ ಗಮನಿಸಿ ಸಮಯ ಪ್ರಜ್ಞೆ ಮೆರೆದ ಕಾಲೇಜಿನ ಕೆಲ ಹುಡುಗರು ಕೂಡಲೇ ಕಾರ್ಯೋನ್ಮುಖರಾಗಿದ್ದಾರೆ. ಓಡಿ ಪರಾರಿಯಾಗಲು ಯತ್ನಿಸ್ತಾ ಇದ್ದ ಆರೋಪಿ ಆಬಿನ್ನನ್ನ ಬೆನ್ನಟ್ಟಿ ಹಿಡಿದುಕೊಂಡು ಬಂದಿದ್ದಾರೆ. ಪರೀಕ್ಷಾ ಕರ್ತವ್ಯಕ್ಕೆಂದು ಬಂದಿದ್ದ ಗೃಹರಕ್ಷಕ ದಳ ಪೊಲೀಸ್ ಸಿಬ್ಬಂದಿ ಕೂಡಲೇ ಠಾಣೆಗೆ ಮಾಹಿತಿ ನೀಡಿದ್ದು, ಕೂಡಲೇ ಸ್ಥಳಕ್ಕೆ ಆಗಮಿಸಿದ Kadaba ಠಾಣೆಯ ಪೊಲೀಸರು ಆರೋಪಿ ಯುವಕನನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ.
Kadaba ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿನಿಯರಿಗೆ, ಮೂವರು ವಿದ್ಯಾರ್ಥಿನಿಯರಿಗೆ ಪರೀಕ್ಷೆ ನಡೆಯುವಂತಹ ಈ ಸಂದರ್ಭದಲ್ಲಿ, ಅಲ್ಲಿ ಓದ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಯಾರೋ ಒಬ್ಬ ಅನಾಮಿಕ ಬಂದು ಆ್ಯಸಿಡ್ ದಾಳಿ, ಭಯಾನಕವಾದಂತಹ ಒಂದು ಉಗ್ರ ರೀತಿಯಲ್ಲಿ ಆ್ಯಸಿಡನ್ನು ಎರಚಿ ಆ ವಿದ್ಯಾರ್ಥಿಗಳ ಪಾಲಿಗೆ ಅವರ ಜೀವನ, ಮುಂದಿನ ಜೀವನಕ್ಕೆ ಕೂಡ ತೊಂದರೆ ಕೊಡುವಂತಹ ಒಂದು ಕೆಲಸ ಆಗಿದೆ. ಈ ಘಟನೆಯನ್ನು ನಾವು Kadabada ಜನತೆ ವತಿಯಿಂದ ನಾವು ಉಗ್ರವಾಗಿ ಖಂಡಿಸ್ತಾ ಇದ್ದೇವೆ. ಮತ್ತು ಯಾರು ಈ ರೀತಿಯಲ್ಲಿ ಅನಾಮಿಕ ಯಾರು ಅವನೆಲ್ಲ ಇನ್ನು ಪೊಲೀಸರು ತನಿಖೆಯಿಂದ ಪತ್ತೆ ಹಚ್ಚಬೇಕಾಗಿದೆ. ಈ ರೀತಿಯ ಆಸಿಡ್ ಎರಚಿದಂತ ಅವನನ್ನ ಉಗ್ರವಾಗಿ ಶಿಕ್ಷೆ ಮಾಡುವುದರ ಮೂಲಕ ಅವನಿಗೂ ಕೂಡ ಇದೇ ರೀತಿಯ ಒಂದು ಆಸಿಡ್ ಎರಚುವಂತಹ ಒಂದು ವ್ಯವಸ್ಥೆ ಅವನಿಂದ ಇನ್ನು ಮುಂದೆ ಈ ಸಮಾಜಕ್ಕೆ ಆಗ್ಬಾರ್ದು, ಈ ರೀತಿಯ ಘಟನೆ ಇನ್ನು ನಡಿಬಾರ್ದು ಮತ್ತು ಇವನಿಗೆ ಪೊಲೀಸ್ ಇಲಾಖೆಯಿಂದ ಉಗ್ರವಾದಂತ ತನಿಖೆ ನಡೆಸಿ ಉಗ್ರವಾದ ಶಿಕ್ಷೆಯನ್ನು ಒಳಪಡಿಸಬೇಕು ಅಂತ ನಾವು Kadaba ಜನತಾ ಪರವಾಗಿ ತೀವ್ರವಾಗಿ ಒತ್ತಾಯ ಮಾಡ್ತಾ ಇದ್ದೇವೆ.
ಇವತ್ತು Kadaba ತಾಲೂಕಿನ Kadaba ಜೂನಿಯರ್ ಕಾಲೇಜಿನ ಪರೀಕ್ಷೆಗೆ ತಯಾರಿ ಮಾಡೋ ಸಂದರ್ಭದಲ್ಲಿ ಮೂರು ಜನ ವಿದ್ಯಾರ್ಥಿಗಳಿಗೆ ಕಿಡಿಗೇಡಿ ಇವತ್ತು ಆ ಒಂದು ಆ್ಯಸಿಡನ್ನು ಎರಚುವಂಥ ಪ್ರಕರಣ ಆಗಿದೆ. ಅದನ್ನು ನಾವು ಅತ್ಯುಗ್ರವಾಗಿ ಖಂಡಿಸ್ತಾ ಇದ್ದೇವೆ. ಜೊತೆ ಜೊತೆಗೆ ಇವತ್ತು ಆರೋಪಿಯನ್ನು ಬಂಧನ ಮಾಡುವಂಥ ಕೆಲಸ ಕಾರ್ಯ ಆಗಿದೆ. ಖಂಡಿತ ಆರೋಪಿಯ ಹಿನ್ನೆಲೆ ಏನು, ಯಾವ ಕಾರಣಕ್ಕೆ ಈ ರೀತಿ ಆಗಿದೆ, ಮತ್ತೆ ಈ ರೀತಿ ಪುನರಾವರ್ತನೆ ಆಗೋ ರೀತಿಯಲ್ಲಿ ಅತ್ಯುಗ್ರವಾದಂಥ ಕ್ರಮ ಆಗಬೇಕು. ಈ ರೀತಿಯ ಪ್ರಕರಣ ಇವತ್ತು ಪೋಷಕರು ಭಯಪಡುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ಮಕ್ಕಳು ಶಾಲೆಗೆ ಹೋಗ್ತಾ ಇದ್ದಾರೆ. ಈ ರೀತಿ ಘಟನೆ ಆಗಾಗ ಆದಾಗ ಜನ ಭಯಭೀತರಾಗಿ ಬದುಕುವಂಥ ವಾತಾವರಣ ನಿರ್ಮಾಣ ಆಗ್ತದೆ. ಅದಕ್ಕೋಸ್ಕರ ತಕ್ಷಣ ಇದನ್ನ ಆ ವ್ಯಕ್ತಿಯನ್ನ ಸರಿಯಾದ ತನಿಖೆ ಮಾಡಿ, ಅವನು ಈಗಾಗಲೇ ಶಾಲೆಗೆ ಆಸಿಡ್ ಪ್ರಕರಣ ಆಗುವ ಸಂದರ್ಭದಲ್ಲಿ Kadaba ಜೂನಿಯರ್ ಕಾಲೇಜಿನ ಯೂನಿಫಾರ್ಮ್ ಅನ್ನು ಹಾಕಿ ಬಂದಿದ್ದಾನೆ ಅಂತ ಹೇಳಿದ್ರೆ ಈ ಭಾಗದ ಯಾವುದೋ ಮನೆಯ ಸಂಪರ್ಕ ಇರ್ಬೋದು, ಸರಿಯಾದ ತನಿಖೆ ಆಗಬೇಕು ಅನ್ನುವಂಥ ಆಗ್ರಹವನ್ನು ಮಾಡ್ತಾ ಇದ್ದಾನೆ.
ಇನ್ನು ಘಟನೆಯ ಮಾಹಿತಿ ಪಡೆದುಕೊಂಡ ಪೊಲೀಸ್ ವರಿಷ್ಠಾಧಿಕಾರಿ ಸಿಬಿ ರಿಷ್ಯಂತ್, puttur ಉಪವಿಭಾಗದ ಡಿವೈಎಸ್ಪಿ ಅರುಣ್ ನಾಗೇಗೌಡ, puttur ಉಪವಿಭಾಗದ ಸಹಾಯಕ ಆಯುಕ್ತ ಜುಬಿನ್ ಮೊಹಾಪಾತ್ರ ಸಹಿತ ಉನ್ನತ ಅಧಿಕಾರಿಗಳು Kadabಕ್ಕೆ ದೌಡಾಯಿಸಿದ್ರು. ವಿಧಿವಿಜ್ಞಾನ ಪ್ರಯೋಗಾಲಯದ ಸಿಬ್ಬಂದಿ ಕೂಡ ಬಂದು ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕುವ ಕೆಲಸ ಮಾಡಿದ್ರು. ಡಿಡಿಪಿಐ ಜಯಣ್ಣ ಸಿಡಿ ಅವರ ಟೀಮ್ ಕೂಡ ಆಗಮಿಸಿ ಮಾಹಿತಿ ಪಡೆದುಕೊಂಡಿತು. ವಿದ್ಯಾರ್ಥಿಗಳ ಪರೀಕ್ಷೆ ಮುಗಿದ ಬಳಿಕ ವಿದ್ಯಾರ್ಥಿಗಳಿಗೆ ಧೈರ್ಯ ತುಂಬುವ ಕೆಲಸವನ್ನ ಕೂಡ ಡಿವೈಎಸ್ಪಿ ಅರುಣ್ ನಾಗೇಗೌಡ ಅವರ ತಂಡ ಮಾಡಿತು.
ಬಹುಶಃ ನನಗೆ ಗೊತ್ತಿದ್ದಾಗೆ ಇವತ್ತಿನ ಒಂದು ಸಡನ್ನಾಗಿ ಒಂದು ಕೆಟ್ಟ ಸುದ್ದಿ ನಾನು ಕೇಳಿದಾಗ ಭಾಳ ಬೇಜಾರಾಯಿತು.
ಎಲ್ಲ ವಿದ್ಯಾರ್ಥಿಗಳು ನಮ್ಮ ವಿದ್ಯಾರ್ಥಿಗಳೇ. ಪ್ರಾಂಶುಪಾಲರ ಕೊಟ್ಟಂಥ ಮಾಹಿತಿಯಂತೆ ಬಹುಶಃ ವಿದ್ಯಾರ್ಥಿಗಳು ದೇವರ ದಯದಿಂದ ಸ್ವಲ್ಪ ಪಾರಾಗಿದ್ದಾರೆ. ಬಹುಶಃ ಅದರಲ್ಲಿ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳು ಇವತ್ತು ಆ ವಿದ್ಯಾರ್ಥಿನ ಹಿಡಿಲಿಲ್ಲ ಅಂದಿದ್ರೆ ಭಾಳ ಸಮಸ್ಯೆ ಆಗೋಂಥದ್ದು. ಧೈರ್ಯ ಮಾಡಿ ಆ ವಿದ್ಯಾರ್ಥಿಗಳು ಇವತ್ತು ಆ ಯಾರು ಬಂದಿದ್ದ ಆ ವ್ಯಕ್ತಿಯನ್ನು ಹಿಡಿದು ಬಹುಶಃ ಒಳ್ಳೆಯ ಕೆಲಸನ ಮಾಡಿದ್ದಾರೆ, ಮಾದರಿಯಾಗಿದ್ದಾರೆ. ಹಾಗಾಗಿ ನಾನು ಆ ವಿದ್ಯಾರ್ಥಿಗಳಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಇನ್ನು ಹೆಚ್ಚಿನ ಮಾಹಿತಿಯನ್ನು ಈಗ ಪ್ರಾಂಶುಪಾಲರ ಜೊತೆಯಲ್ಲಿ ನಾನು ಹಂಚಿಕೊಂಡು, ಈಗಾಗಲೇ ಇಲ್ಲಿ SP ಸಾಹೇಬರು ಬಂದು ಹೋಗಿದ್ದಾರೆ, ಸರ್ಕಲ್ ಇನ್ಸ್ಪೆಕ್ಟ್ರು ಎಲ್ಲ ಬಂದು ಹೋಗಿದ್ದಾರೆ. ಹೆಚ್ಚಿನ ಮಾಹಿತಿಯನ್ನು ಈಗ ನಾನು ಪ್ರಾಂಶುಪಾಲರ ಹತ್ರ ಪಡ್ಕೊಳ್ತೀನಿ. ಅನಂತರ ನಾನು ನಮ್ಮ ಇಲಾಖೆಯ ನಿರ್ದೇಶಕರ ಗಮನಕ್ಕೆ ತಗೊಬರ್ತೀನಿ.
ಇನ್ನು ಕಾಲೇಜು ಆವರಣದಲ್ಲೇ ನಡೆದಿರುವ ಈ ಘಟನೆ ಇಡೀ Kadaba ಮಾತ್ರವಲ್ಲ, ಇಡೀ ಜಿಲ್ಲೆಯನ್ನೇ ಬೆಚ್ಚಿ ಬೀಳಿಸಿದೆ. ಆರೋಪಿಯನ್ನ ಪೊಲೀಸರು ಈಗಾಗಲೇ ವಶಕ್ಕೆ ಪಡೆದುಕೊಂಡಿದ್ದಾರೆ. ಇನ್ನು ಘಟನೆಯ ಸುತ್ತ ರಾಜಕೀಯ ಆರೋಪ ಪ್ರತ್ಯಾರೋಪಗಳು ನಡೀತಾ ಇದೆ. ವಿಧ್ವಂಸಕವಾದ ಇಂತಹ ಘಟನೆಗಳು ಇಡೀ ಮಾನವ ಕುಲ ತಲೆ ತಗ್ಗಿಸುವಂಥದ್ದಾಗಿದ್ದು, ಇವುಗಳಿಗೆ ಕಡಿವಾಣ ಬೀಳಲೇಬೇಕಿದೆ.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.
ಜೀವನದ ಶುಭ ಕ್ಷಣಗಳನ್ನು ಅವಿಸ್ಮರಣೀಯಗೊಳಿಸಿ. ಮದುವೆ, ನಿಶ್ಚಿತಾರ್ಥ, ಸೀಮಂತದಂತಹ ಶುಭ ಕಾರ್ಯಗಳಿಗೆ ನಗರದ ಹೃದಯ ಭಾಗದಲ್ಲಿರುವ 750ರಿಂದ 1000 ಜನರ ಕಾರ್ಯಕ್ರಮ ಮಾಡಲು ಯೋಗ್ಯವಾದ AC, non AC, banquet hall ಮತ್ತು ಡೈನಿಂಗ್ ಹಾಲ್, ವಿಶಾಲವಾದ ವಾಹನ ಪಾರ್ಕಿಂಗ್, ಪ್ರತ್ಯೇಕ ಡ್ರೆಸ್ಸಿಂಗ್ ರೂಮ್ ಸೌಲಭ್ಯದೊಂದಿಗೆ ಅರುಣ ಕಲಾ ಮಂದಿರ, ಮುಖ್ಯ ರಸ್ತೆ, Puttur. 8310091376, 9448120315.